ನಮಸ್ಕಾರ ಹೈನುಗಾರಿಕೆ ಸ್ನೇಹಿತರೆ, ನಾವು ಕೇವಲ 20-30 ಶೆಡ್ನ 3 ಲಕ್ಷದಾಗ ನಿರ್ಮಾಣ ಮಾಡಿದ್ವಿ. ಇದು ಹೇಗೆ ನಿರ್ಮಾಣ ಮಾಡಿದ್ವಿ ಮತ್ತು ಏನೇನು ಸೈಜು, ಕಬ್ಬಣ ಏನು, ಮೆಸ್ಸೇನು, ಮತ್ತು ಲೈಟಿಂಗ್ಸು, ಮತ್ತು ಜಾಗ, ಮತ್ತು ಗೋಡೆ ಎಲ್ಲ ಪರಿಚಯ ಮಾಡಿಕೊಡ್ತೀನಿ ಬರ್ರಿ. ನೋಡಿ, ನಾವು ಮಾಡಿರೋಂಥ ಶೆಡ್ ಇದು. ಇದು ಅಗಲ ಬಂದುಬಿಟ್ಟು 30 ಇದೆ, ಉದ್ದ ಅಗಲ ಬಂದುಬಿಟ್ಟು 20 ಇದೆ, ಉದ್ದ 30 ಇದೆ, 20-30. ನೋಡಿ, ಈ ಥರ ಕಬ್ಬಣದ್ದು ಆಂಗ್ಲರ್ ಹಾಕಿ ಮೇಲೆ ಶೀಟ್ ಹಾಕಿದ್ದೀವಿ. ಮತ್ತು ಒಂದು ಸೈಡು ಫುಲ್ಲು ಮೊದಲಿಗೇನೆ ನಾಲ್ಕು ಸೈಡನ್ನು ಮೆಸ್ಸೆ ಹಾಕಿದ್ವಿ ನಾವು ಫಸ್ಟಿಗೆ. ಯಾಕೋ ಸರಿ ಬರಲಿಲ್ಲ ಅದು. ಒಂದು ಸೈಡ್ ಫುಲ್ಲು ಮಳೆ ಎಲ್ಲ ಒಳಗೆ ಬರ್ತಾಯಿತ್ತು ನೀರು ಅಂತೇಳಿ ಇನ್ನೊಂದು ಸೈಡ್ ಗೋಡೆ ಎತ್ತಿರೋದು ಫುಲ್ಲು. ಯಾಕಂದರೆ ಇರಲಿ ಅಂತ ಹೇಳಿ ನಮಗೇನಾದರೂ ಮೇವು ಮತ್ತು ನಮಗೇನಾದರೂ ಮತ್ತು ಇಕ್ವಿಪ್ಮೆಂಟ್ಸು ಮೆಟೀರಿಯಲ್ ಸೈಡ್ ಇಟ್ಕೊಳ್ಳೋಕೆ ಬರ್ತೈತೆ ಒಂದು ಸೈಡು, ಮತ್ತು ಹಾಲು ಕರಿಯೋ ಒಂದು ಮೆಷಿನ್ನು, ಮತ್ತು ಚಾಫ್ ಕಟ್ರು ಅವೆಲ್ಲ ಇಟ್ಕೊಳ್ಳೋಕೆ ಬರುತ್ತಂತ ಹೇಳಿ ಒಂದು ಸೈಡ್ ಖಾಲಿ ಬಿಟ್ಟಿದ್ದೀನಿ. ನೋಡಿ, ಇದೆಲ್ಲ ಕಬ್ಬು, ಇದೆಲ್ಲ ಮೆಸ್ಸು, ಕಬ್ಬಣದ ಮೆಸ್ ಹಾಕಿದ್ವಿ. ಯಾಕಂದರೆ ಹಸುಗಳಿಗೆ ನಾವೆಷ್ಟು ಆಗ ಒಳಗಿಂದ ಹೊರಗಿಂದ ಗಾಳಿ ಬಂದಿದ್ದು ಹೊರಗೆ ಹೋಗ್ಬಿಡ್ಬೇಕು. ಅದು ಆವಾಗ ಹಸುಗಳು ಏನು ಅದಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿನೂ ಆಗುತ್ತೆ, ಮತ್ತು ಯಾವುದೇ ಥರ ಕಾಯಿಲೆಗಳಿಗೆ ಹಸುಗಳು ತುತ್ತಾಗಲ್ಲ ಅಂತ ಹೇಳ್ತೀನಿ. ನೋಡಿ, ಒಂದು ಸೈಡ್ ಮಾತ್ರ ಈ ಥರ ಗೋದಲೆ ಮಾಡಿದ್ದೀವಿ. ಊರಿನ ಪಕ್ಕನೇ ಇರೋದ್ರಿಂದ ಜಮೀನು ಊರಿನ ಪಕ್ಕ ಇಲ್ಲೇ ಇದೆ ನಮ್ಮ ಜಮೀನು. ಜಮೀನು ಪಕ್ಕನೇ ಈ ಶೆಡ್ಡಿಗೆ ಅನುಗುಣವಾಗಿ ಇದು ರಸಮೇವಿದೆ. ಮತ್ತು ಇಲ್ಲೇ ನೀರಿನ ವ್ಯವಸ್ಥೆನೂ ಇಲ್ಲೇ ಇದೆ. ನೀರಿನ ವ್ಯವಸ್ಥೆ ಇಲ್ಲೇ ಇರೋದ್ರಿಂದ ಹಸುಗಳಿಗೆ ಮೇಂಟೈನ್ ಮಾಡೋಕ್ಕೆ ತುಂಬ ಈಸಿ ಅಂತ ಹೇಳಿ ಈ ಶೆಡ್ ಮಾಡಿರೋದು. ನೋಡಿ, ಇಲ್ಲಿ ಒಣ ಮೇವನ್ನು ಅಲ್ಲಿ ಹಾಕ್ಕೊಂಡಿದ್ದೀವಿ ನಾವು. ಒಂದು ನಮ್ಮದು ಮೊದಲೇ ಒಂದು ಆರು ಲೋಡ್ ಇತ್ತು ಮೇವು. ಅದಕ್ಕೆ ಯಾರೋ ಶೆಡ್ ಕಟ್ಟಬೇಕಾದ್ರೆ ಒಂದು ಸ್ವಲ್ಪ ಬೆಂಕಿ ಹಾಕಿ ಸುಟ್ಬಿಟ್ರು ಸ್ನೇಹಿತರೆ. ಇರಲಿ ಪರವಾಗಿಲ್ಲ ಅಂತೇಳಿ ಮತ್ತೆ ಮೇವು ತಂದಿದ್ದೀವಿ. ಎರಡು ಟ್ಯಾಕ್ಟರ್ ಲೋಡ್ ತಂದಿದ್ದೀವಿ. 19,500 ಬಿದ್ದಿತ್ತೆ ಒಂದು ಎರಡು ಲೋಡ್ ಸೇರಿ. ಅದು ಈ ರೀತಿ ನಾವು ಶೆಡ್ ನಿರ್ಮಾಣ ಮಾಡಿದ್ದೀವಿ. ಬರೀ 3 ಲಕ್ಷದಾಗ ಎಷ್ಟಾಗೈತೆ. ಸಿಮೆಂಟು, ಆಮೇಲೆ ಇದು ಮೋಲ್ಡು, ಕಬ್ಬಣ, ಆಮೇಲೆ ಎಲೆಕ್ಟ್ರಿಕ್ ಮೆಟೀರಿಯಲ್ಸು, ಇದಕ್ಕೆಲ್ಲ ಸೇರಿ 3 ಲಕ್ಷ ಹೋಗಿದೆ. ನೀವು ಯಾವ ರೀತಿ ಇದೆ ಶೆಡ್ಡು, ಹೇಗಿದೆ, ಇನ್ನು ಯಾವ ರೀತಿ ನಿರ್ಮಾಣ ಮಾಡಬೇಕಾಗಿತ್ತು ಅಂತ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಮ್ಯಾಟ್ ಕೂಡ ತಂದಿದ್ದೀವಿ. ಇನ್ನೂ ಮ್ಯಾಟ್ ಹಾಕಿಲ್ಲ, ಯಾಕಂದರೆ ಹಸುಗಳು ಇನ್ನು ಅಲ್ಲಿ ಇನ್ನೊಂದು ಶೆಡ್ ಇದೆ ನಮ್ಮದು, ಅಲ್ಲಿ ಕಟ್ತೀವಿ. ಇವಾಗ ಆಲ್ರೆಡಿ ಅಲ್ಲಿ ಕಟ್ತಾ ಇದ್ದೀವಿ ಅಲ್ಲಿಂದ. ಯಾಕಂದರೆ ಅಲ್ಲಿಂದ ಊರೊಳಗಿದೆ ಶೆಡ್ಡು, ಅಲ್ಲಿಂದ ಹಸುಗಳಿಗೆ ಮೇವು ಅದು ಇದು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತೇಳಿ ಈಗ ಹೊಸ್ದಾಗಿ ಮಾಡಿರೋಂಥ ಶೆಡ್ ಇದು. ಆ ಶೆಡ್ಡಿಗೆ ದೂರ ಆಗುತ್ತೆ, ಸ್ವಲ್ಪ ಕೆಲಸನೂ ಹೆವಿ ಆಗುತ್ತೆ ಅಂತೇಳಿ ಇಲ್ಲಿ ಬಂದು ಈ ರೀತಿ ಮಾಡಿರೋಂಥ ಶೆಡ್ ಇದು. ಮ್ಯಾಟ್ ಕೂಡ ತಂದಿದ್ದೀವಿ. ಇದು ಒಂದು ಮ್ಯಾಟ್ ಬಂದುಬಿಟ್ಟು 2400 ರೂಪಾಯಿ ಆಗಿದೆ ಸ್ನೇಹಿತರೆ. ನೋಡಿ, ಸದ್ಯಕ್ಕೆ ನಮ್ಮಲ್ಲಿ ಈಗ 4 ಹಸು ಇದೆ, ಇನ್ನೊಂದು 4 ತರಬೇಕಂತ ಇದ್ದೀನಿ. ಅದಕ್ಕೋಸ್ಕರ ಈಗ 8 ಮ್ಯಾಟ್ ತಂದಿದ್ದೀನಿ. ಒಂದು ಮ್ಯಾಟು 2450 ರೂಪಾಯಿ ಬಿದ್ದಿದೆ ನಮಗೆ. ನಿಮಗೂ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ, ಅಲ್ಲಿ ಬೇಕಾದ್ರೆ ನೀವು ವಿಚಾರಿಸ್ಬೋದು ಮ್ಯಾಟಿನ ಬಗ್ಗೆ. ತುಂಬ ಕಮ್ಮಿನೇ ಸಿಕ್ಕಿದೆ ನಮಗೆ. ಇಲ್ಲಿ ಯಾಕೆ ಚಿತ್ರದುರ್ಗ ನಿಯರೆಲ್ಲ 3-3,500 ಹೇಳಿದರು. ನಾವು ಪರಿಚಯ ಎಲ್ಲ ವಿಚಾರಿಸ್ಬಿಟ್ಟು ಆಮೇಲೆ ದಾವಣಗೆರೆಗೆ ಹೋಗಿ ಆಂಜನೇಯ ಟಾರ್ಪಲಿನ್ ಅನ್ನೋ ಒಂದು ಅಂಗಡೀಲಿ ನಾವು ಮ್ಯಾಟ್ ತಂದಿದ್ದು. ಅಲ್ಲಿ ಪರವಾಗಿಲ್ಲ, ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ. ಅವ್ರ ನಂಬರ್ ಕೂಡ ಹಾಕಿರ್ತೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಮ್ಯಾಟ್ ಬೇಕಂದರೆ ಹಸುವಿಗೆ ನೀವು ಹೊಸ್ದಾಗಿ ಹೈನುಗಾರಿಕೆ ಸ್ಟಾರ್ಟ್ ಮಾಡೋ ಅಂಥವ್ರು ಅವ್ರ ಹತ್ರ ನೀವು ಬೇಕಾದರೆ ಫೋನ್ ಮಾಡಿ ವಿಚಾರಿಸ್ಬೋದು. ತುಂಬ ಕಮ್ಮಿ ರೇಟಿಗೆ ಕೊಡ್ತೀವಿ ಅಂತಲೂ ಹೇಳಿದ್ದಾರೆ. ಇನ್ನೂ ಹೆಚ್ಚಿನದಾಗಿ ಬೇಕಾದರೆ ಬನ್ನಿ ಅಂತಲೂ ಹೇಳಿದ್ರು ಅವರು. ಸೊ ನೋಡಿ, ಕಬ್ಬಣ ಬಂದುಬಿಟ್ಟು ಸ್ನೇಹಿತರೆ 90 ರೂಪಾಯಿ ಕೆಜಿ ಹಂಗೆ ತಂದಿರೋದು ನಾವು. ನೋಡಿ, ನಿಮಗೆ ಹೇಗೆ ಕಮ್ಮಿ ಸಿಕ್ಕರೆ ಕಮ್ಮಿನೇ ತಗೋಬೋದು. ಹೊಸ್ದಾಗಿ ಮಾಡೋ ಅಂಥ ಹೈನುಗಾರಿಕೆ ಮಿತ್ರರಿಗೆ ಹೇಳೋದು, ಎಲ್ಲಿ ಕಮ್ಮಿ ಸಿಗುತ್ತೆ ಅಲ್ಲಿ ತಗೊಳ್ಳೋದು ತುಂಬ ಬೆಸ್ಟು. ಯಾಕಂದರೆ ಸ್ಟಾರ್ಟಿಂಗ್ ಮಾಡೋದು ಸ್ವಲ್ಪ ಹೆವಿ ಅನಿಸುತ್ತೆ. ಕಬ್ಬಣ, ಶೀಟು ಇವೆಲ್ಲ ಮತ್ತು ಮೆಸ್ಸು. ನೋಡಿ ಸ್ನೇಹಿತರೆ, ನಮ್ಮದು ಈ ರೀತಿ ಇದೆ ಶೆಡ್ಡು. ನಿಮಗೆ ಏನು ಅನಿಸುತ್ತೋ ಕಮೆಂಟ್ ಮಾಡಿ ತಿಳಿಸಿ ನಮಗೆ. ಇಲ್ಲೇ ಮೇವು ಹತ್ರ ಇದೆ ನಮ್ಮದು, ರಸಮೇವು ಇಲ್ಲೇ ಬೆಳ್ಕೊಂಡಿದ್ದೀವಿ ನಾವು. ಅದಕ್ಕೋಸ್ಕರ ಹತ್ತಿರ ಇರುತ್ತಂತ ಈ ಜಾಗದಲ್ಲಿ ನಾವು ಶೆಡ್ ನಿರ್ಮಾಣ ಮಾಡಿದ್ವಿ. ಪಂಪ್ಸೆಟ್ ಕೂಡ ಇಲ್ಲೇ ಇದಾವೆ ನಮ್ಮ 2 ಪಂಪ್ಸೆಟ್ ಇದ್ದಾವೆ. 2 ಪಂಪ್ಸೆಟ್ ಇದ್ದಾವೆ. ಒಂದು ಅರ್ಧ ಎಕರೆ ರಸಮೇವು ಇದೆ. ಇದು ನೇಪಿಯರ್ ಅಂತ ಹೇಳ್ಬಿಟ್ಟು ನೋಡಿ ನಿಮ್ಗೆ ಇಷ್ಟು ಒಂದು ಅರ್ಧ ಎಕರೆಗೆ ಮೇವು ಹಾಕ್ಕೊಂಡಿದ್ದೀವಿ. ಒಣ ಮೇವು ಕೂಡ ಇಲ್ಲೇ ಹತ್ರ ಇರೋದ್ರಿಂದ ಈಸಿ ಆಗುತ್ತೆ ಅಂತೇಳಿ ಹೊಸ ಶೆಡ್ ನಿರ್ಮಾಣ ಮಾಡಿದ್ದೀವಿ. ನೋಡಿ, ನಿಮ್ಮ ಅನಿಸಿಕೆನ ನೀವು ಕಮೆಂಟ್ ಮಾಡಿ ತಿಳಿಸಿ ನಮಗೆ. ಈ ರೀತಿ ಅಥವಾ ನಿಮಗೆ ಯಾವ ರೀತಿ ಇರಬೇಕಾಗಿತ್ತು ಶೆಡ್ಡು ಈ ರೀತಿ ಅಂತ ಹೇಳ್ಬಿಟ್ಟು ನೀವು ನಿಮ್ಮ ಅನಿಸಿಕೆಗಳನ್ನ ತಿಳಿಸಿದರೆ ನಾವು ಇನ್ನೂ ಸ್ಟಾರ್ಟಿಂಗ್ ಮಾಡ್ತಿದ್ದೀವಿ ಶೆಡ್ನ. ಅದಕ್ಕೋಸ್ಕರ ನಿಮ್ಮ ಅನಿಸಿಕೆಗಳು ತುಂಬ ಮುಖ್ಯ ನಮಗೆ, ನಿಮ್ಮ ಸಪೋರ್ಟು ತುಂಬ ಮುಖ್ಯ ಸ್ನೇಹಿತರೆ. ಹಸುವಿಂದು ಒಂದು ವೀಡಿಯೋ ಮಾಡಿ ಹಾಕ್ತೀನಿ ನೆಕ್ಸ್ಟು. ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ ಸ್ನೇಹಿತರೆ. ಧನ್ಯವಾದಗಳು.